ನಮ್ಮ ಬಟ್ಟೆಗಳಲ್ಲಿ ಒಂದು ಭಾಗ ಇರುತ್ತೆ, ಅದು ಇಡೀ ಉಡುಪಿನ ಕಥೆಯನ್ನೇ ಹೇಳುತ್ತೆ. ಆದ್ರೆ ನಾವದನ್ನ ಅಷ್ಟಾಗಿ ಗಮನಿಸೋದೇ ಇಲ್ಲ. ಅದುವೇ ತೋಳು. ಬನ್ನಿ, ಇವತ್ತು ಅದರ ಹಿಂದಿರೋ ಸೀಕ್ರೆಟ್ ಕೋಡನ್ನ ಅರ್ಥ ಮಾಡ್ಕೊಳ್ಳೋಣ. ನಂಬ್ತೀರೋ ಇಲ್ವೋ, ಒಂದು ಡ್ರೆಸ್ನ ಕ್ಯಾರೆಕ್ಟರ್ ಡಿಸೈಡ್ ಮಾಡೋದೇ ಅದರ ತೋಳುಗಳು. ಯೋಚನೆ ಮಾಡಿ ನೋಡಿ, ಭುಜದ ಹತ್ರ ಒಂದು ಸಣ್ಣ ಪಫ್ ಇದ್ರೆ ಅದಕ್ಕೊಂದು ರೊಮ್ಯಾಂಟಿಕ್ ಫೀಲ್ ಬರುತ್ತೆ. ಅದೇ ತೋಳು ಅಗಲವಾಗಿ ಫ್ಲೋಯಿ ಆಗಿದ್ರೆ ಅದರಲ್ಲೊಂದು ಡ್ರಾಮಾ ಇರುತ್ತೆ. ಅಂದ್ರೆ ಪ್ರತಿಯೊಂದು ಶೇಪ್ಗೂ ತನ್ನದೇ ಆದ ಒಂದು ಕಥೆ ಇದೆ. ಆದ್ರೆ ಪ್ರಶ್ನೆ ಏನಪ್ಪಾ ಅಂದ್ರೆ, ಒಂದೇ ಒಂದು ಶರ್ಟ್ನ ಭಾಗಕ್ಕೆ ಇಷ್ಟೊಂದು ಅಂದ್ರೆ ಇಷ್ಟೊಂದು ಬೇರೆ ಬೇರೆ ರೂಪ್ ಕೊಡಕ್ ಹೇಗೆ ಸಾಧ್ಯ? ಒಂದೇ ಬಟ್ಟೆಯ ತುಂಡಿನಿಂದ ಇಷ್ಟೆಲ್ಲ ಶೇಪ್ಸ್ ಹೇಗ್ ಬರುತ್ತೆ? ಇದರ ಹಿಂದೆ ಒಂದು ಸಿಂಪಲ್ ಆದ್ರೆ ತುಂಬಾನೇ ಬ್ರಿಲಿಯಂಟ್ ಟೆಕ್ನಿಕ್ ಇದೆ. ಬನ್ನಿ, ಅದನ್ನೇ ಇವತ್ ನೋಡೋಣ. ಈ ಸೀಕ್ರೆಟನ್ನ ಭೇದಿಸೋಕೆ ನಾವು ಎಕ್ದಮ್ ಬೇಸಿಕ್ಸ್ಗೆ ಹೋಗ್ಬೇಕು. ಜಸ್ಟ್ ಇಮ್ಯಾಜಿನ್, ಒಂದು ಫ್ಲಾಟ್ ಆಗಿರೋ ಬಟ್ಟೆ ತಗೊಂಡು ನಮ್ಮ ದೇಹದಲ್ಲೇ ತುಂಬಾ ಕಾಂಪ್ಲೆಕ್ಸ್ ಆಗಿರೋ ಜಾಯಿಂಟ್ ಅಂದ್ರೆ ನಮ್ಮ ಭುಜ, ಅದರ ಸುತ್ತ ಪರ್ಫೆಕ್ಟ್ ಆಗಿ ಕೂರೋ ಹಾಗೆ ಮಾಡೋದು ಹೇಗೆ? ಇದೇ ಅಲ್ವಾ ದೊಡ್ಡ ಚಾಲೆಂಜ್? ನೋಡಿ, ಒಂದು ನಾರ್ಮಲ್ ಸ್ಲೀವ್ ಎಷ್ಟು ಸಿಂಪಲ್ ಆಗಿ ಕಾಣುತ್ತೆ ಅಲ್ವಾ? ನಮ್ಮ ಕೈಯ ಶೇಪ್ಗೆ ಕರೆಕ್ಟಾಗಿ ಫಿಟ್ ಆಗಿರತ್ತೆ. ಆದ್ರೆ ನಿಮಗೊತ್ತಾ, ಇದರ ಶುರುವಾತಾಗೋದು ಒಂದು ಫ್ಲಾಟ್ ಪೇಪರ್ ಥರ, ಒಂದು 2D shape. ಅದು 3D ಆಗಿ ಬದಲಾಗೋದೇ ಇಲ್ಲಿರೋ ಅಸಲಿ ಮ್ಯಾಜಿಕ್. ಹಾಗಾದ್ರೆ ಆ ಫ್ಲಾಟ್ ಪ್ಯಾಟರ್ನ್ ಹಿಂದಿರೋ ಸೀಕ್ರೆಟ್ ಏನು? ಅದನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ನಾವೀ ಸ್ಲೀವ್ ಅನ್ನ ಅದರ ಬೇಸಿಕ್ ಎಲಿಮೆಂಟ್ಸ್ಗೆ ಬ್ರೇಕ್ ಡೌನ್ ಮಾಡ್ಬೇಕು. ಬನ್ನಿ ಮಾಡೋಣ. ಇಲ್ಲೇ ನೋಡಿ ಪ್ಯಾಟರ್ನ್ ಮೇಕರ್ಸ್ ಅವರು ಸ್ಕಿಲ್ ಬರೋದು. ಅವರು ಮಾಡೋ ಕೆಲ್ಸ ಏನು ಅಂದ್ರೆ, ನಮ್ಮ ಕೈಯ 3D shape ಅನ್ನ ಒಂದು 2D map ಆಗಿ ಟ್ರಾನ್ಸ್ಲೇಟ್ ಮಾಡ್ತಾರೆ. ಪ್ರತಿಯೊಂದು ಲೈನ್, ಪ್ರತಿಯೊಂದು ಮೆಷರ್ಮೆಂಟ್ ಎಲ್ಲವೂ ಪಕ್ಕಾ ಇರ್ಬೇಕು. ಇದು ಒಂಥರ ಒಬ್ಬ ಆರ್ಕಿಟೆಕ್ಟ್ ಬ್ಲೂ ಪ್ರಿಂಟ್ ಮಾಡ್ತಾರಲ್ಲ, ಠೀಕಾಗೆ. ಈ ಬ್ಲೂ ಪ್ರಿಂಟ್ಗೆ ಒಂದು ಹೆಸರಿದೆ, ಬೇಸಿಕ್ ಸ್ಲೀವ್ ಬ್ಲಾಕ್. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಇದು ಒಂದು ಮಾಸ್ಟರ್ ಟೆಂಪ್ಲೇಟ್. ಎಲ್ಲಾ ಕ್ರಿಯೇಟಿವಿಟಿ ಶುರುವಾಗೋದು ಇಲ್ಲಿಂದಾನೆ. ಪ್ರತಿಯೊಂದು ಸ್ಲೀವ್ ಡಿಸೈನ್ಗೂ ಇದೇ ಮಾಸ್ಟರ್ ಬ್ಲೂ ಪ್ರಿಂಟ್. ನೋಡಿ ಇದನ್ನ, ಈ ಸಿಂಪಲ್ ಶೇಪ್ ಇದೆಯಲ್ಲ, ಇದೇ ಎಲ್ಲಾ ಥರದ ಸ್ಲೀವ್ ಡಿಸೈನ್ಗಳ ಮೂಲ. ನೋಡೋಕೇನೋ ಸುಮ್ನೆ ಇದೆ ಅನ್ಸ್ಬೋದು, ಆದ್ರೆ ನಂಬಿ, ಫ್ಯಾಷನ್ ವರ್ಲ್ಡ್ನ ಎಲ್ಲ ವಂಡರ್ಸ್ ಶುರು ಆಗೋದು ಇಲ್ಲೇ. ಓಕೆ, ಈಗ ಶುರು ಆಗುತ್ತೆ ನೋಡಿ ರಿಯಲ್ ಮ್ಯಾಜಿಕ್. ಈ ಸಿಂಪಲ್ ಬ್ಲೂ ಪ್ರಿಂಟಲ್ಲಿ ನಾವು ಮಾಡುವ ಸಣ್ಣ ಸಣ್ಣ ಚೇಂಜಸ್ ಕಂಪ್ಲೀಟ್ ಆಗಿ ಹೊಸ ಸ್ಟೈಲ್ಗಳನ್ನ ಹೇಗೆ ಹುಟ್ಟು ಹಾಕುತ್ತೆ ಅಂತ ನೋಡೋಣ ಬನ್ನಿ. ಇದು ತುಂಬಾ ಇಂಟ್ರೆಸ್ಟಿಂಗ್. ಮೊದಲನೇದಾಗಿ ಒಂದು ಕ್ಲಾಸಿಕ್ ಪಫ್ ಸ್ಲೀವ್ ಮಾಡೋಣ. ನಮ್ಮ ಗೋಲ್ ಏನು? ಭುಜದ ಹತ್ರ ಸ್ವಲ್ಪ ವಾಲ್ಯೂಮ್, ಸ್ವಲ್ಪ ಡ್ರಾಮಾ ಆಡ್ ಮಾಡೋದು. ಅದನ್ನ ಹೇಗ್ ಮಾಡೋದು ಅಂತ ನೋಡೋಣ. ಈ ಟೆಕ್ನಿಕ್ಗೆ ಸ್ಲ್ಯಾಶ್ ಅಂಡ್ ಸ್ಪ್ರೆಡ್ ಅಂತಾರೆ. ಅಂದ್ರೆ ಮೂಲ ಪ್ಯಾಟರ್ನ್ ಅನ್ನ ಕಟ್ ಮಾಡಿ ಅದನ್ನ ಅಗಲ ಮಾಡೋದು. ಹೀಗ್ ಮಾಡ್ದಾಗ ಏನಾಗತ್ತೆ ಅಂದ್ರೆ, ಆ ಫ್ಲಾಟ್ ಪ್ಯಾಟರ್ನ್ನಲ್ಲೇ ಎಕ್ಸ್ಟ್ರಾ ಸ್ಪೇಸ್ ಕ್ರಿಯೇಟ್ ಆಗತ್ತೆ. ಇದೇ ಸ್ಪೇಸ್ ಬಟ್ಟೆ ಹೊಲ್ದ್ಮೇಲೆ ಆ ಸುಂದರವಾದ ಪಫ್ ಆಗಿ ಬದಲಾಗತ್ತೆ. ನೋಡಿದ್ರಾ? ಆ ಫ್ಲಾಟ್ ಪ್ಯಾಟರ್ನಲ್ಲಿ ನಾವ್ ಆಡ್ ಮಾಡಿದ ಎಕ್ಸ್ಟ್ರಾ ಸ್ಪೇಸ್ ಇದೆಯಲ್ಲ, ಅದೇ ಬ್ಲೌಸ್ ಮೇಲೆ ನಮ್ಗೆಲ್ಲ ಗೊತ್ತಿರೋ 3D puff sleeve ಆಗಿ ಕಾಣ್ತಿರೋದು. ಸೊ ಎಲ್ಲವೂ ಡಿಸೈಡ್ ಆಗಿದ್ದು ಆ 2D ಸ್ಟೇಜ್ನಲ್ಲೇ.
ಸರಿ, ಪಫ್ ಸ್ಲೀವ್ ಆಯ್ತು. ಈಗ ಇನ್ನೊಂದು ಸ್ಟೈಲ್ ಟ್ರೈ ಮಾಡೋಣ. ಈ ಸಾರಿ ತೋಳಿನ ಕೊನೆಯಲ್ಲಿ, ಅಂದ್ರೆ ಕಫ್ ಹತ್ರ ಅಗಲ ಮಾಡಿ ಒಂದು ಫ್ಲೋಯಿ ಆಗಿರೋ ಬೆಲ್ ಸ್ಲೀವ್ ಶೇಪ್ ಕ್ರಿಯೇಟ್ ಮಾಡೋಣ. ಪಫ್ ಸ್ಲೀವ್ಗೂ ಇದಕ್ಕೂ ಇರೋ ಡಿಫ್ರೆನ್ಸನ್ನ ಗಮನಿಸಿ. ಅಲ್ಲಿ ನಾವು ಪ್ಯಾಟರ್ನ್ನ ಮೇಲ್ಭಾಗದಲ್ಲಿ ಸ್ಪೇಸ್ ಆಡ್ ಮಾಡಿದ್ವಿ. ಆದ್ರೆ ಇಲ್ಲಿ ನೋಡಿ, ಬ್ಲೂ ಪ್ರಿಂಟ್ನ ಕೆಳಭಾಗದಲ್ಲಿ ಮಾತ್ರ ಸ್ಪ್ರೆಡ್ ಮಾಡ್ತಿದ್ದೀವಿ. ಇದರ ಅರ್ಥ ಏನು? ನಾವು ಚೇಂಜನ್ನ ಎಲ್ ಮಾಡ್ತೀವಿ ಅನ್ನೋದ್ರ ಮೇಲೆ ಫೈನಲ್ ಸ್ಟೈಲ್ ಡಿಪೆಂಡ್ ಆಗುತ್ತೆ. ನೋಡಿದ್ರಲ್ಲ, ಒಂದೇ ಒಂದು ಬೇಸಿಕ್ ಬ್ಲೂ ಪ್ರಿಂಟ್, ಅದರಿಂದ ಎರಡು ಕಂಪ್ಲೀಟ್ ಆಗಿ ಬೇರೆ ಬೇರೆ ಸ್ಟೈಲ್ಗಳು ರೆಡಿ ಆದ್ವು. ಟೆಕ್ನಿಕ್ ಒಂದೇ, ಆದ್ರೆ ಅದನ್ನ ಬೇರೆ ಬೇರೆ ಜಾಗದಲ್ಲಿ ಬಳಸಿದ್ದಕ್ಕೆ ಪಫ್ ಮತ್ತೆ ಬೆಲ್ ಸ್ಲೀವ್ಸ್ ಬಂತು. ಇದೇ ನೋಡಿ ಪ್ಯಾಟರ್ನ್ ಮೇಕಿಂಗ್ನ ಬ್ಯೂಟಿ. ಒಮ್ಮೆ ಈ ಬೇಸಿಕ್ ಪ್ರಿನ್ಸಿಪಲ್ಸ್ ಅರ್ಥ ಆದ್ರೆ ಸಾಕು, ಡಿಸೈನ್ ಮಾಡೋಕೆ ಇರೋ ಸಾಧ್ಯತೆಗಳಿಗೆ ಲಿಮಿಟೇ ಇಲ್ಲ. ಆ ಒಂದೇ ಒಂದು ಬ್ಲೂ ಪ್ರಿಂಟ್ ಇಟ್ಕೊಂಡು ಏನೆಲ್ಲ ಮಾಡಬಹುದು ಅಂತ ನೋಡಿ. ಉದಾಹರಣೆಗೆ ಈ ಡ್ರಮ್ಯಾಟಿಕ್ ಸ್ಲೀವ್ ಅನ್ನ ನೋಡಿ. ಇಲ್ಲಿ ವಾಲ್ಯೂಮ್ ಅನ್ನ ಸಿಕ್ಕಾಪಟ್ಟೆ ಜಾಸ್ತಿ ಮಾಡಿ ಒಂದು ಗ್ರ್ಯಾಂಡ್ ಲುಕ್ ಕೊಟ್ಟಿದ್ದಾರೆ. ಈ ತರಹದ ಡಿಸೈನ್ಸ್ ಅನ್ನ ನಾವು ಹೆಚ್ಚಾಗಿ ವೆಡ್ಡಿಂಗ್ ಗೌನ್ಸ್ ಅಥವಾ ರೆಡ್ ಕಾರ್ಪೆಟ್ ಡ್ರೆಸ್ಸೆಸ್ಗಳಲ್ಲಿ ನೋಡ್ತೀವಿ. ಇದಕ್ಕೆ ಕಂಪ್ಲೀಟ್ ಆಪೋಸಿಟ್ ಈ ಕಿಮೋನೋ ಸ್ಟೈಲ್ ಸ್ಲೀವ್. ಇಲ್ಲಿ ತೋಳನ್ನ ಬಾಡಿ ಜೊತೆ ಇಂಟಗ್ರೇಟ್ ಮಾಡಿ ತುಂಬಾ ಸಿಂಪಲ್ ಮತ್ತೆ ಕಂಫರ್ಟಬಲ್ ಆಗಿರೋ ಫೀಲ್ ಕೊಟ್ಟಿದ್ದಾರೆ. ಇದು ಜಪಾನಿನ ಟ್ರೆಡಿಷನಲ್ ಬಟ್ಟೆಗಳಿಂದ ಇನ್ಸ್ಪೈರ್ ಆಗಿರೋ ಡಿಸೈನ್. ಮತ್ತೆ ಕೊನೆಯದಾಗಿ ಈ ಸ್ಟ್ರಕ್ಚರ್ಡ್ ಸ್ಲೀವ್. ಇಲ್ಲಿ ಎರಡು ಸಪರೇಟ್ ಪೀಸ್ ಯೂಸ್ ಮಾಡಿ ಒಂದು ಶಾರ್ಪ್ ಆರ್ಕಿಟೆಕ್ಚರಲ್ ಶೇಪ್ ಕೊಟ್ಟಿದ್ದಾರೆ. ಇದನ್ನ ಪವರ್ ಡ್ರೆಸ್ಸಿಂಗ್ ಅಂತಾರಲ್ಲ, ಅದರ ಒಂದು ಇಂಪಾರ್ಟೆಂಟ್ ಪಾರ್ಟ್ ಇದು. ಹೆಚ್ಚಾಗಿ ಫಾರ್ಮಲ್ ಸೂಟ್ಸ್ನಲ್ಲಿ ಈ ತರಹ ನೋಡ್ತೀವಿ. ಹಾಗಾದ್ರೆ ನಾವು ಕಲಿಬೇಕಾದ ಪಾಠ ಏನು? ನಾವು ನೋಡೋ ಪ್ರತಿಯೊಂದು ಕಾಂಪ್ಲೆಕ್ಸ್ ಬ್ಯೂಟಿಫುಲ್ ಸ್ಲೀವ್ ಡಿಸೈನ್ ಇದೆಯಲ್ಲ, ಅದೆಲ್ಲವೂ ಶುರುವಾಗಿದ್ದು ಆ ಒಂದೇ ಒಂದು ಸಿಂಪಲ್ ಬ್ಲೂ ಪ್ರಿಂಟಿನಿಂದ. ಅದರ ಒಂದು ಮಾಡಿಫಿಕೇಶನ್ ಅಷ್ಟೇ. ಈ ಜ್ಞಾನದ ಮೂಲವನ್ನ ನೋಡಿದಾಗ ಗೊತ್ತಾಗತ್ತೆ, ಇದು ಬರೀ ಟೈಲರಿಂಗ್ ಅಲ್ಲ, ಇದೊಂದು ಕಲೆ ಅಂತ. ಪ್ರತಿಯೊಬ್ಬ ಡಿಸೈನರ್ ಕೂಡ ಒಬ್ಬ ಸ್ಕಲ್ಪ್ಟರ್ ತರ ಬಟ್ಟೆಯನ್ನೇ ಬಳಸಿ ಹೊಸ ಹೊಸ ಶೇಪ್ಗಳನ್ನ ಕೆತ್ತುತ್ತಾರೆ. ಇವತ್ತು ನಾವು ನೋಡಿದ್ದು ಬರೀ ಒಂದು ಸ್ಲೀವ್ನ ಕಥೆಯಷ್ಟೇ. ಹಾಗಾದ್ರೆ ನಮ್ಮ ಕ್ಲೋಸೆಟ್ನಲ್ಲಿರೋ ಪ್ರತಿಯೊಂದು ಬಟ್ಟೆಯೂ ತನ್ನದೇ ಆದ ಒಂದು ಡಿಸೈನ್ ಸೀಕ್ರೆಟ್ ಅನ್ನ ಬಚ್ಚಿಟ್ಕೊಂಡಿರುತ್ತಾ? ನೆಕ್ಸ್ಟ್ ಟೈಮ್ ಫೇವ್ರೆಟ್ ಶರ್ಟ್ ಹಾಕ್ಕೊಂಡಾಗ ಅದರ ಹಿಂದಿರೋ ಈ ಅದ್ಭುತ ಆರ್ಕಿಟೆಕ್ಚರ್ ಬಗ್ಗೆ ಒಮ್ಮೆ ಯೋಚನೆ ಮಾಡಿ ನೋಡಿ.